ಇನ್ನ ಹಚ್ಚೇ ಇಲ್ಲ ಅವನು.
ಹಚ್ಚೇ ಇಲ್ಲ ಇರೇ. ಓ ಬಾ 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 ಬಾ, ಭಯಾನಕ ಇದು. ಓಯ್, ಇದು 2000 ಅದು, ಇದು 2.5ದು, ಇದು 3.5ದು. ಹಾಗಾಗಿ ಎಲ್ರಿಗೂ welcome back to ಮತ್ತೊಂದು ವ್ಲಾಗ್. ಈ ವ್ಲಾಗ್ ನಲ್ಲಿ ನಾನು ನಿಮಗೆ ತೋರಿಸ್ತಾ ಇದೀನಿ ಡಿಫ್ರೆಂಟ್ ಟೈಪ್ಸ್ ಆಫ್ ಪಟಾಕಿಗಳನ್ನ. ಹ್ಯಾಪಿ ದೀಪಾವಳಿ ಎಲ್ರಿಗೂ. ಇವತ್ತು ನಾನು ತಂದಿದ್ದೀನಿ 100 ರೂಪಾಯಿಂದ 5000 ತನಕ ಪಟಾಕಿಗಳು. ಸೊ ಅದರಲ್ಲಿ ತುಂಬಾ ಸ್ಕೈ ಶಾಟ್ಸ್ಗಳು ಸ್ಪೆಷಾಲಿಟಿ ಇರುವಂಥದ್ದು. ಸೊ ಅದರಲ್ಲಿ ನಿಮಗೆ 300 ರೂಪಾಯಿದು, 500 ರೂಪಾಯಿದು, 1000 ರೂಪಾಯಿದು, 1500, 2500, 3500, 5000 ಎಲ್ಲ ಐತೆ. ಸೊ ಹೋಗೋಣ, ಹೊಡಿಯೋಣ. ಸೊ ಅದರಲ್ಲಿ ನಿಮ್ಗೆ ಯಾವ ಪಟಾಕಿ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡ್ರಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ, ಒಳ್ಳೇದಾಗ್ಲಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. Let's go, try ಮಾಡೋಣ, ಎಕ್ಸ್ಪೆರಿಮೆಂಟ್ ಮಾಡೋಣ, ನೋಡೋಣ ಯಾವ್ದು ಫನ್ ಆಗಿರುತ್ತೆ, ಯಾವ್ದು ಚೆನ್ನಾಗಿರುತ್ತೆ ಅಂತ. ಬನ್ನಿ ಹೋಗೋಣ. ಗೈಸ್, ಇಲ್ಲೊಂದಷ್ಟು ಪಟಾಕಿ ಐತೆ, ಸೊ ಎಲ್ಲ ಟೆಸ್ಟ್ ಮಾಡೋಣ. ಇದು 300 ರುಪೀಸ್ ಇದು ಶಾರ್ಟು. ಇದನ್ನ ಆದ್ಮೇಲೆ ಇದೊಂದು 500 ರುಪೀಸ್ ಇದು, ಇದು ಒಂದು 1000 ರುಪೀಸ್ ಇದು, ಇದು 1500, ಇದು 30 ಶಾರ್ಟ್ಸ್ ಇದು. ಸೊ ಇದು ಮಜಾ ಇರುತ್ತೆ. ಇದು ಲಾಸ್ಟಿಗೆ ಹೊಡಿಯೋಣ, ಇಲ್ಲಾಂದ್ರೆ ಸೆಂಟ್ರಲ್ಲೇ ಹೊಡಿಯೋಣ ನೋಡೋಣ. ಇದಾದ್ಮೇಲೆ ಇದು 2000 ಅದು, ಇದು 2.5ದು, ಇದು 3.5ದು. ಸೊ ಇದ್ರಲ್ಲಿ ಡಬಲ್ ಇರುತ್ತಂತೆ ಇದರಲ್ಲಿ. ಸೊ ಅದಾದ್ಮೇಲೆ ಇದರಲ್ಲಿ ಇನ್ ಮಿಕ್ಕಿದೆಲ್ಲ ಇವ್ರುಗಳಿಗೆ ತಂದಿದ್ದೀನಿ. ಇವ್ರುಗಳು ಚಿಕ್ಕ ಪುಟ್ಟ ಪಟಾಕಿಗಳು. ಇದ್ರಲ್ಲಿ ಎರಡು ಬಾಂಬ್ ಐತೆ, ಇದನ್ನು ಇವ್ರು ಹೊಡಿತಾರೆ. ಸೊ ಇದೆಲ್ಲ ನನಗೆ ಸಂಬಂಧ ಇಲ್ಲ. ಸೊ ವಿಡಿಯೋ ನೋಡೋಣ. ಸೊ ಆದಷ್ಟು ಫನ್ ಮಾಡೋಣ. ಸಿಮ್ರಾನ್, ನೀನೇನ ಹಂಗ್ ಕೂತಿದ್ಯಾ? ಒಳ್ಳೆ ಅಂಗಡಿ ಮಾತಾಡಿ ಏನಾದ್ರು.
ಏನ್ ನನಗ್ ಭಯ ಆಗ್ತದೆ ಆಕ್ಚುಲಿ.
ಸಿಮ್ರಾನ್ ಯಾವ್ದು ಟ್ರೈ ಮಾಡಿಲ್ವಂತೆ. ಸೊ ನೋಡೋಣ ಇವಾಗ ಟ್ರೈ ಮಾಡ್ಬಿಟ್ಟು ಹೇಗಿರುತ್ತೆ ಅಂತ. Because ನಂಗೆ ಬೇರೆದೆಲ್ಲ ಹೊಡೆದು ಚಿಕ್ಕ ಪುಟ್ಟದೆಲ್ಲ ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ಸೊ ಇದೆಲ್ಲ ಮಜಾ ಇರುತ್ತೆ. Let's go, start ಮಾಡೋಣ. ಸೊ ಫಸ್ಟ್ ಇವರು ಚಿಕ್ಕ ಮಕ್ಳು ಆಟ ಆಡ್ಲಿ, ಅದಾದ್ಮೇಲೆ ನಾವು ದೊಡ್ಡದನ್ನ ಆಮೇಲೆ ತರೋಣ. Let's go.
ಆಫೇ ಮಾಡ್ಬಿಡ್ರಿ.
ಆಫೇ ಮಾಡ್ಬಿಟ್ಟಲೆ ಯಾಕೆ ಹಚ್ಚಕ್ ಬರಲ್ವಾ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಹಚ್ಚು ಪಟಾಕಿ ಹಚ್ಚು.
ಅದು ಅರ್ಧ ಹಂಗೆ ಬಿಟ್ಬಿಟ್ರಿ.
ತಡಿ ತಡಿ, ಅವಳು ಹಚ್ಚಲಿ ಇವಾಗ ಹೆಂಗ ಹಚ್ಚಲ್ ನೋಡ್ರಿ ಗೈಸ್.
ದಮ್ಮು.
ಏ ಬೇಡ ಬೇಡ ರಾಜ್,
ನೀವ್ ಹಚ್ಚಿ ಇಲ್ಲಿ.
ಅದನ್ನೇ ಕಳಿಸ್ಬಿಟ್ಟಲೆ ಹಚ್ತೀನಿ ಅಂತ.
ಬೇಡ
ಆದಿತ್ ನೀವು
ಅಲ್ಲಾರದ್ರೆ ನಿನಗೇನೆ ಪ್ರಾಬ್ಲಮ್ಮು?
ಐದ್ ಹಚ್ಚಿ ನೀವು.
ನೀನ್ ಹಚ್ಚೇ ಇದೆ
ಬೇಡ ಪ್ಲೀಸ್. ಇಲ್ಲಿ ಇದಾದ್ಮೇಲೆ ತಾನೇ ನೀವ್ ಹೇಳಿದ್ದು.
ಏನ್ರ ಆದ್ಮೇಲೆ ಅವನು ತೆಗಿಯೋದನ್ನ ತೆಗಿಯೋದನ್ನ.
ಇದಾದ್ಮೇಲೆ
ಇವನು ಯಾರು ಗುರು ಇವನು? ಗಾಂಡು ಇವನು. ಲೇ, ಸ್ಟಾರ್ಟ್ ಆ ತರ ಮಾಡ್ತೀಯ ಗುರು ನೀನು? ಬೇರೆ ಕಡೆ ಇಡು ಗುರು ಅದನ್ನೆಲ್ಲ ತಗೊಂಡೋಗಿ. ಇಲ್ಲೇನಾರ ಇವೆಲ್ಲ ಬ್ಲಾಸ್ಟ್ ಆಗಿದ್ರೆ ಇವಾಗ ಕಾರ್ಗಳಿಗೆಲ್ಲ. ಇವಳು ಇವತ್ತು ಹಚ್ಚಲ್ಲ ಅದನ್ನ. ಕೊಡಮ್ಮ, ನಾನು ಹಚ್ತೀನಿ, ಹಚ್ಕೊಡ್ತೀನಿ ಕೊಡಮ್ಮ. ಹಾ, ನೈಸ್.
ಅದ್ ಹಚ್ಚಿ ಇನ್ನೊಂದು. ಅದು ದಮ್.
ತುಂಬಾ ರಾಂಗ್ ಆಗಿ ಹಚ್ತಾ ಇದೆಯಾ ಅನ್ನಿಸ್ತೈತೆ.
ಇಲ್ಲ, ಅದು ಹಚ್ಚ.
Very disappointed in this girl ಪಟಾಕಿ ಹಚ್ಚೋ ವಿಚಾರದಲ್ಲಿ. ಇವನೇನೋ ಹಚ್ತಾವನಿಲ್ಲಿ. ಏಯ್! ಇಲ್ಲಿ ನೋಡ್ರಿ ಗೈಸ್, ಇವಳಿಗೆ ಸುಸುರು ಬತ್ತಿ ಹಚ್ಚಕ್ಕೆ ಎಷ್ಟು ಹಿಂಸೆ ಆಗ್ತೈತೆ.
ಇವಾಗ
<laughs>
ಒಬ್ನೇ ಎಂಜಾಯ್ ಮಾಡ್ತಾರೆ ಅದು.
ಚೆನ್ನಾಗೈತೆ ಇದು. ಅದು ಫುಲ್ ಇಡಬೇಡಿ, ಅದು ಆಫ್ ಆಗ್ಬಿಡುತ್ತೆ.
ಫುಲ್ ಇಟ್ರೆ ಆಫ್ ಆಗ್ಬಿಡುತ್ತೆ ಅದ್ರ ಮೇಲೆ. ವೆರಿ ನೈಸ್. ಇದು ಆಫ್ ಆಯ್ತಲ್ಲ, ಶೀತ ಅನ್ಸುತ್ತೆ, ಹೋಗ್ಬಿಟ್ಟಿರ್ಬೇಕು
ಇದು ಇಲ್ಲ ಇಲ್ಲ, ಇದು ಹೋಗಿಲ್ಲ.
A few moments later.
Guys. ಇವ್ನು ಜಾಸ್ತಿ ಏನೇನೋ ಹಚ್ತಾ ಇದ್ದಾನೆ ಗೈಸ್. ಲೇ, ಅದು ಕಿತ್ಕೊಂಬರಲ್ಲ, ಕೈಲಿ ಹಂಗೆ ತಿರ್ಗುತ್ತೆ ನೋಡೋ.
ಅದು ಸುಸುರ್ಬೇಕು ಹಂಗಲ್ಲ ಕಣೋ. ಲೇ ಲೇ, ಇದ್ರಲ್ಲಿ ಹಚ್ಬೇಕು ಲೇ, ದೀಪದಲ್ಲಿ ಹಚ್ಚೋದು ಅದನ್ನ.
ಕರೆಕ್ಟಾಗಿ ಹಚ್ತಾ ಇದೆಯಾ ಗೈಸ್? ಇದನ್ನ ಚೆನ್ನಾಗಿ ಇದು ಕೈಲೇ ತಿರುಗುತ್ತಂತೆ. Let's go.
ತಡಿ ತಡಿ ಒಂದ್ ನಿಮಿಷ, ಹಚ್ಚಲ್ಲ ಕಣೋ ಅದು. ಬಂತು.
ಸೈಡ್ಗೆ ಹೋಗ್ರಿ. ತಿರುಗುತ್ತಾ? ಕ್ರೇಜಿ ತಿರುಗ್ತೈತೆ ಇದು. ಎಲ್ಲೂ ಹೋಗಲ್ಲ ಬಿಡೋ, ಇಲ್ಲೇ ಇರುತ್ತೆ. ಏ ಬೆಂಕಿ ತಿರುಗ್ತೈತೆ ಗುರು ಇದು, ಸಖತ್ತಾಗಿ ತಿರುಗ್ತೆ ಗುರು ಇದು. ಮಜಾ ಇದೆ ಗೈಸ್ ಇದು.
ಇವಾಗ ನನ್ನ
ನೀವು ತೋರ್ಸಿದ್ರ ಇಲ್ವಾ ಪಕ್ಕ? ಅಯ್ಯಯ್ಯೋ, ಅಷ್ಟೊಂದು ಭಯ ಪಟ್ಕೊಂಡ್ ತೋರ್ಸಿದ್ರೆ ಹೆಂಗೆ? ಅವಳಿಗೇನೋ ಭಯ ಪಡ್ತಾ ಇದ್ರ ನೀವು
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಗೈಸ್. ಇಲ್ಲಿ ನೋಡ್ರಿ ಗೈಸ್,
ಇಡ್ಕೊಳ್ಳೋ ಕರೆಕ್ಟ್ ಆಗ್ಲಿ.
ಕೊಡೋ, ನಾನು ಹಿಡ್ಕೊಂತೀನಿ, ಹಿಡ್ಕೊಳಕ್ ಬಂದಿಲ್ಲ ಅಂದ್ರೆ. ತಿರುಗ್ತೋ ತಿರುಗ್ತೋ ತಿರುಗುತ್ತೆ,
ಮೇಲೆ ನೀನ್ ತಿರ್ಗಿಸ್ಬೇಡ, ಮೇಲೆ ಇಡ್ಬೇಡ, ಕೆಳಗಿಡೋ.
ಅದೇ ತಿರುಗುತ್ತೆ. ಆ
ಇವರೇ ತಿರ್ಗಿಸ್ತವ್ರೆ ಹಿಂಗೆ.
ಅದೇನ್ ಗೊತ್ತಾ, ಇವರು ಕಪಲ್ನ ಇಟ್ಕೊಂಡು ಮಾಡ್ಬೋದಂತೆ ಅದನ್ನ. ಒಬ್ರು ಮೇಲೆ ಇಟ್ಕೊಬೋದು, ಇನ್ನೊಬ್ರನ್ನ ಎತ್ಕೊಬೋದಂತ, ಆ ಥರನೂ ಮಾಡ್ಬೋದಂತೆ. ಸಿಮ್ಮು ಏನು ಟ್ರೈ ಮಾಡ್ಬಾರ್ದು ನಾವು.
ಬೇಡ, ನಾನು ಬಲ್ಲೆ ನಾನು.
ತಿರುಗುತ್ತೆ ತಿರುಗತ್ತೆ ತಿರುಗ್ತು.
ಏನ್ ಮಾಡ್ತಾ ಇದ್ಯಾ?
ಲೇ ಏನೋ ಮಾಡ್ತಾ ಇದೀಯಾ?
ಹಿಂಗ ಏ ಮಾಮ್ ಮಕ್ಕದ ಮೇಲೆ ಬಿಡುತ್ತಲೆ.
ಎಸೀತನ್ ನೋಡು ಇವಾಗ.
ತಮಾಷೆ ಅಂತೂ ಮಾಡಕ್ ಹೋಗ್ಬೇಡ ಪುಟ್ಟು.
ಇವನು ಏನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾವನು, ಇದೇನಾರ ಆಗುತ್ತೆ. ಇವಳು ನೋಡಿ, ಇವಳು ಇದನ್ನ ಇಟ್ಕೊಂಡೆ ಇಷ್ಟೊಂದು ಓವರ್ ಆಗಿ ಆಡ್ತಾವಳೆ. ಮೇಲೆ ಹಿಡಿಯೋ. ಅಯ್ಯ ಏಯ್ ಸಕ್ಕತ್ತಾಗೈತೆ ಗುರು ಅದು, ತುಂಬಾ ಮಜಾ ಐತೆ ಅದು. ಏ ಆ ಹಿಡ್ಕೋ, ಇಲ್ಲ ನೋಡಿಲ್ಲಿ, ಹಿಡ್ಕೋ ಹಿಡ್ಕೋ, ಗಟ್ಟಿಗೆ ಹಿಡ್ಕೋ, ಈಗ ಹಿಡ್ಕೋ.
ಅಯ್ಯೋ ಸ್ಟಾರ್ಟ್ ಆಯ್ತು ಅನ್ಕೊಂಡು.
ಇದು ನೀನ್ ಹಚ್ಬೇಕು, ಇದು ತಿರುಗುತ್ತೆ ಕೈಲಿ. ನಿನಗೆ ಒಂದು ಟಾಸ್ಕ್ ಕೊಡ್ತೀನಿ, ಇದು ಪೂರ್ತಿ ನೀನೇ ಹಚ್ಚಿ ಹಿಂಗ್ ತಿರುಗಿಸ್ಬಿಟ್ಟು ಆಮೇಲೆ ತಲೆ ಮೇಲೆ ಇಟ್ಕೋ, ಅದು ಚೆನ್ನಾಗಿರುತ್ತೆ. ಇಲ್ಲಿ ಬಾಬ್ರ ಒಳಗಡೆ. ಓ ಸೆಕ್ಸಿ ಗುರು, ಮನೆ ಮೇಲೆ ಹೋಯ್ತದು. ಇವನೇನು ಎಕ್ಸ್ಪೆರಿಮೆಂಟ್ ಮಾಡ್ತಾವನೆ, ಅವ್ನ ಕೈಲಿ ಹಿಡ್ಕೊಂತಾನೆ ಇವಾಗ.
ನಿಂಗೆ ಅಷ್ಟೇ ಇಲ್ಲ ರಾಜ್, ಎಲ್ಲಿ
ಇವಾಗ ಅಷ್ಟು
ರಾಜ್
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹೆಲಿಕಾಪ್ಟರ್ ಹೊಡಿತಾ ಇದ್ದೀನಿ ಗೈಸ್. ಇದೇನು ಮಾಡುತ್ತೆ ಗೊತ್ತಾ? ಮೂರು ಸಲ ಮೇಲೋಗಿ ತಿರುಗಿ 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 ಕಲರ್ ಚೇಂಜ್ ಆಗ್ಬಿಟ್ಟು ಮೇಲೋಗ್ಬಿಡುತ್ತೆ ಇದು. ಸೊ ಇದನ್ನ ತೋರಿಸ್ತೀನಿ ಬನ್ರಿ, ಮಜಾ ಐತೆ ಇದು. ಅಲ್ಲಿ ಮೇಲ್ ತೋರಿಸು ಬ್ರೋ ಹಂಗೆ. ಕ್ರೇಜಿ, ಸಗದಾಗಿತ್ತು ಅದು, ಮಜಾ ಆಯ್ತು. ಹೆಂಗಿತ್ತು ಗೈಸ್? ಇನ್ನೊಂದಿದೆ ನೋಡ್ರಿ, ಇದು ಲಾಸ್ಟ್ ಒನ್. ಸಿಮು ಬಲ್ಲಿ ನೋಡಿ. ಏನ್ ಗೊತ್ತಾ ಗೈಸ್, ಸೊ ಅವಳ ಲೈಫಲ್ಲೇ ಯಾವತ್ತೂ ಈ ಥರ ಡಮ್ಮನ ಪಟಾಕಿಗಳು ಹೊಡೆದಿಲ್ಲ. ಫುಲ್ ಎದುರ್ಕೊಂತಾವಳು. ಫಸ್ಟ್ ಟೈಮ್ ಈ ಪಟಾಕಿ ಹೊಡ್ಸೋಣ ಅವಳ ಕೈಲಿ. ಸಿಮು, ಇದು ಮೇಲೆ ಹೋಗುತ್ತೆ ಅಷ್ಟೇ. ಇಲ್ಲಿ ಕಾಣಿಸ್ತೈತಲ್ಲ, ಅದಕ್ಕೆ ಪಿಂಕ್ ಕಲರ್ದು ಕಚ್ಚು ತಗೋ.
ಮೇಲ.
ಹಾಂ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹುಳಿ ಬರಲ್ಲ ಗುರು. ಸಗದಾಗಿತ್ತು. How was the experience?
Very bad.
ಯಾಕೆ?
ನೀವಾಗ ಹೋಗಕ್ ಬಿಟ್ಬಿಡ್ಬೇಕು. ಅನ್ಸೋದು ನೀವೇನಂತ್ರಿ, ಅನ್ಸ್ಬೇಕಷ್ಟೇ.
ಹಾಂ.
ಅನ್ಸಾದ್ಮೇಲೆ ಓಡೋಗ್ ಬಿಡ್ಬೇಕು. ನೀವು ಅಲ್ಲೇ ಕೈ ಹಿಡ್ಕೊಂಡು ಹಿಡ್ಕೊಬಿಟ್ರೆ.
ಜಗಳ ಆಗೋಯ್ತು ಗೈಸ್, ಜಗಳ ಜಗಳ.
ಸರಿ ಆಯ್ತು, ಓಕೆ, ನೈಸ್. ಫಸ್ಟ್ ಪಟಾಕಿ ಲೈಫಲ್ಲಿ ಹೊಡೆದಿರೋದು ಇದು. Very nice. Let's go, ಬೇರೆ ಹೊಡಿಯೋಣ.
ನೀನ್ ಯಾಕೋ ಬಿಸಿ ಆಗ್ತಾ ಇದೆ ಮೊದಲು.
ತಗೋ, ಇದು ನೋಡಿಬೇಕು ನೀನು.
ಏನ್ ಹೇಳಿ ನೀವು?
ಇದು ನೋಡಿಯೋಣ ಬಾ.
ಫ್ಲವರ್ ಪಾಟ್ ಅದು ಹೊಡಿತೀನಿ ನಾನು, ಬರ್ತೇನೆ.
ಇದೇ ಥರ ನೀನು ಇವಾಗ ಹಚ್ಬೇಕು. ಬೈಲಿ ಹೇಳ್ಕೊಡ್ತೀನಿ ಬೈಲಿ. ಇದಕ್ಕೆ ಆ್ಯಕ್ಚುಲಿ ಇದಕ್ಕೆ ಬೆಂಕಿ ಬೇಕು.
ನೀವು ಮಾಡ್ಕೊಳ್ಳಿ ಅಲ್ಲ.
ಇಲ್ಲ, ಇಲ್ಲಿ ನೋಡಿಲಿ, ಹಿಂಗೆ ತಗೋ, ಹಿಡ್ಕೋ, ಇದನ್ನ ಕೈಲಿ ಹಿಡ್ಕೋ.
ಇವನು ಇನ್ನೊಂದು ಅವನು ಓನ್ ಒಳ್ಳೆ.
ಎಸಿಬಾರ್ದು, ಆಮೇಲೆ ಎಸ್ಬಿಟ್ರೆ ಯಾರ ಮೇಲಾರು ಹೋಗುತ್ತೆ. ಇದಕ್ಕೆ ಕರೆಕ್ಟಾಗಿ ಹಚ್ಬಿಟ್ಟು ಅಲ್ಲಿ ಇಡುವು ಪಟ್ಟಂತ.
ಮಮ್ಮ.
No comments, no comments.
ನೀವ್ ಮಾಡ್ಬಿಡಿ ನೋಡಿ, ಎಲ್ಲಾ ಕಡೆಯಿಂದ ಪಟಾಕಿ ಎಸಿತಾ ಇದಾರೆ. ನಂಗೆ ತುಂಬಾ ಬೇಡ.
ಅಲ್ಲಿ ತಾನೇ, ಅಲ್ಲಿಲ್ಲ ಇವಾಗ ಬಿಡು, ಅಲ್ಲಿ ಹೋಗ್ಲಿ. ಈ ಕಡೆ ಬಂದ್ವಲ್ಲ ಅದಕ್ಕೆ ಅಂತಾನೆ.
ಈ ಕಡೆ ಬನ್ನಿ ಇನ್ನೂ ಸ್ವಲ್ಪ.
ಹಾಂ ಸರಿ ಆಯ್ತು, ಬಾ ಬಾ. ಇಲ್ಲಿ ಓಕೆನಾ ಶಿಲ್ಪಿಲ್? ಇಲ್ಲಿ ಓಕೆನಾ? ಇಲ್ಲಿ ಓಕೆನಾ? ಅವಳಿಗೆ ಅಲ್ಲಿ ಯಾರೋ ಪಟಾಕಿ ಎಸಿತವ್ರೆ ಗೈಸ್, ಅದಕ್ಕೋಸ್ಕರ ಅವರಿಗೆ ಟೆನ್ಷನ್ ಆಗ್ತೈತಂತೆ.
ನೋಡಿ, ಅವರೇ ಎಸಿತಿರೋದು ಹೇಳಿ. Corona go home, go home corona.
ಬಿಡೋರ್ನ. Okay ತಗೋ ಸಿಮು, ನೋ you ready. ತಗೋ ಕರೆ ತಗೋ, ನೋಡ್ಬಿಟ್ಟು ಪಟ್ಟಂತ ಹಚ್ಬೇಕು. ನೀನೇ ಹಿಡ್ಕೋ ಇನ್ನೊಂದು ಕೈಲಿ.
ನಾನು ಹಿಡ್ಕೊಳ್ಳಲ್ಲ, ನನ್ನ ಕೈಲಿ ಆಗಲ್ಲ. ಆಯ್ತು.
ಎಲ್ಲ ಆಯ್ತು.
ಹಚ್ತು ಬಿಡು.
ಮಜಾ ಬಾ ಗೈಸ್. ಫೈನಲಿ ಚಿಲ್ಪಿಲ್ ಇಷ್ಟೊತ್ತಾದ್ಮೇಲೆ ಇವಾಗ ಒಂದು ಹಚ್ಚುತ್ತಾ ಇದ್ದಾನೆ. ಯಾವಾಗ ಇಷ್ಟೋ ತನಕ ಪಾಪ ಕ್ಯಾಮ್ರಾ ಹಿಡ್ಕೊಂಡಿದ್ದ ಅವನು. ಹೆವಿ ಡಮ್ ಅನ್ನತ್ತೆ. ಎಷ್ಟು ದೂರ ಎಷ್ಟದೈತೆ ಅದು ಬತ್ತಿ? ಓ ಚಿಕ್ಕದೈತೆ, ಕಷ್ಟ ಐತೆ. ಓಕೆ, ಒಂದ್ ಸ್ವಲ್ಪ ಒಳಗಡೆ ಇರ್ತೀನಿ, ಓಡ್ಬಿಡು ಚಿಲ್ಪಿಲ್. ಏನಾಗಲ್ಲ, ನೈಸಾ ಬಾಗ್ಲಾಕೋ. ಅವ್ವ ಇಲ್ಲಿ ನೋಡ್ರಿ ಗೈಸ್. ಏ ಸಖತ್ ಸೌಂಡ್ ಅಪ್ಪ ಇದು, ಕ್ರೇಜಿ ಸೌಂಡು ಇದು, ಹೆವಿ ಸೌಂಡ್ ಬರ್ತೈತೆ.
ರಾಜು ಕೈಯಲ್ಲಿ ಇಟ್ಕೊಂಡು ಹೊಡಿತಾನಂತೆ ಅದನ್ನ.
ಏಯ್ ಕೈಲಿ ಹಿಡ್ಕೊಂಡು ಹೊಡೆದ್ಬಿಡ, ಅಲ್ಲೇ ಇರುತ್ತೆ ನೋಡೋಗ್ರು ಕೆಳಗಡೆ. ಅಪ್ಪ ಕಿವಿ, ನಿನ್ ರಿಯಾಕ್ಷನ್ ತೋರಿಸ್ತೀನಿ ತಡಿಯೇ.
ಇನ್ನ ಹಚ್ಚೇ ಇಲ್ಲ ಅವನು.
ಅಚ್ಚೇ ಇಲ್ಲ ಇರೇ. ಅಯ್ಯೋ ಕ್ರೇಜಿ, ಇದು ಕ್ರೇಜಿ ಐತೆ ಗುರು ಇದು.
ಇಲ್ಲಿ ಡಾಲರ್ಸ್ ಮಿಕ್ಸ್ ಅಲ್ಲ ಕೇಳ್ತಾ ಇದ್ದಲ್ಲ, ಕೊಡಿ ರಾಜು ಅಂಕಲ್ ಡಾಲರ್.
ನೋಡು, 500 500 ರೂಪಾಯಿ ನೋಟ್ ಬಿಟ್ಟವ್ರೆ.
ಇಲ್ಲಿ 200 ರೂಪಾಯಿ ನೋಟ್ ಇದೆ ನೋಡ್ರಪ್ಪ. 500 ರೂಪಾಯಿ. ಇಲ್ಲಿ 200 ರೂಪಾಯಿ.
200 rupees notes, 200 rupees.
500. ಇಲ್ಲಿ ಇಲ್ಲಿ Note
Thank you so much.
ಕೊಡಿ ಪ್ಲೀಸ್, ನಾನು ಬಿಸ್ನೆಸ್ ಮಾಡ್ತೀನಿ.
ಇದ್ರಲ್ಲ ಏನ್ ಬಿಸ್ನೆಸ್?
ಅದ್ರಲ್ಲಿ ಏನು ಬಿಸ್ನೆಸ್ ಮಾಡ್ತೀಯ ತಾಯಿ?
ನಾನು ಚಿಕ್ಕ ಚಿಕ್ಕ ಮಕ್ಳಿಗೆ ಕೊಟ್ಬಿಡ್ತೀನಿ.
ಅವ್ರು ಕುರಿ ಮಾಡ್ಬಿಟ್ಟು ರಿಯಲ್ ನೋಟ್ ಇಸ್ಕೊಂಬಿಡು.
ಅದೇ ಬಿಸ್ನೆಸ್ ಅವ್ರ ಹತ್ರ ಒರಿಜಿನಲ್ ಇಸ್ಕೊಂತೀಯ.
ರಿಯಲ್ ನೋಟು ಈ ಥರ 500 ರೂಪಾಯಿ.
ಗೈಸ್ ಹುಷಾರಾಗಿರಿ ಗೈಸ್.
ಇಲ್ಲಿದಾವ ನೋಡಿ ಇನ್ನ ಗೈಸ್. ಇವಳು ನೋಟ್ ಆಯ್ತವಳೆ ಗೈಸ್, ರೋಡಿಗೆ ಬಂದ್ಬಿಟ್ಟು. ಥೂ, ಎಂಥ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀನಿ ನಾನು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ಇವಾಗ ನಾನು ಇಲ್ಲಿರುವಂಥ ಪ್ರೈಸ್ ರೇಂಜಲ್ಲಿ ಶಾರ್ಟ್ಸ್ನ ಎಲ್ಲ ಹೊಡೆದು ಟ್ರೈ ಮಾಡ್ತೀನಿ, ನೋಡೋಣ ಯಾವುದು ಸಕ್ಕತ್ತಾಗಿರುತ್ತೆ ಅಂತ. Let's go guys. ಇಲ್ಲಿ ನೋಡ್ರಿ, ಇದು 12 ಶಾರ್ಟ್ಸು, ಇದು 300 ರೂಪಾಯಿ ಅಂತೆ. ಸೊ ನಂಗೆ ಗೊತ್ತಿಲ್ಲ ಏನೇನು ಕಾಸ್ಟ್ ಅಂತ. ಜೀವನದಲ್ಲಿ ಫಸ್ಟ್ ಟೈಮ್ ಸ್ಕೈ ಶಾರ್ಟ್ಸ್ ಹೊಡಿತಾ ಇರೋದು ನಾನು. Let's go. 300 ರೂಪಾಯಿ ಪಟಾಕಿ ಯಾವ ರೇಂಜಲ್ಲಿ ಇರುತ್ತೆ ಅಂತ ನೋಡೋಣ. ಆಕಾಶಕ್ಕೆ ಹೋಗಿ ಡಮ್ ಅನ್ನತ್ತೆಲ್ಲ. Let's try this, come on. First 300 rupees, first ಪಟಾಕಿ 300 rupees. Let's go, let's see. ಅಲ್ಲಿ ಇದೆ ಕ್ರೇಜಿ. ಹೋಯ್ ವಾ ಮಜಾ. ಬಾ ಇಲ್ಲಿ ಸಿಮು, ಇಲ್ವಾ? ಏ ವರ್ತು ಗುರು, ಇದು ಶಕ್ತಿ ಸಖತ್ ವರ್ತು, ಸಖತ್ತಾಗಿದೆ.
ಎಲ್ಲ ಶಾರ್ಟ್ಸು ಖಾಲಿನಾ? ಎಷ್ಟು ಶಾರ್ಟ್ಸ್?
12 ಶಾರ್ಟ್ಸ್ ಎಷ್ಟಾಯ್ತು?
12 ಎಲ್ಲ ಆಯ್ತು. 5 6 ಆಯ್ತು ಅಷ್ಟೇ.
7 8 ಬಂದಿರುತ್ತೆ ನನಗೆ ಗೊತ್ತಿರಂಗೆ. ಅಲ್ಲಿ 12 ಜಾಸ್ತಿ ಬಂತಾ? ಬಂತ. ಏ ಸಖತ್ತಾಗಿತ್ತು. ಏನು 10 ಔಟ್ ಆಫ್ ಎಷ್ಟು?
ನಂಗೆ ಭಯ ಆಗ್ಲಿಲ್ಲ ಈ ಸಲ. 10,000.
ಹಂಗೆಲ್ಲ ಇಲ್ಲ ಇವಾಗ ಎಲ್ಲದಕ್ಕೂ.
10 ಔಟ್ ಆಫ್ ರೇಟಿಂಗ್ 300 ರೂಪಾಯಿ ವರ್ತಾ ಇದು?
ಇಲ್ಲ, ವರ್ತಲ್ಲ, 50 ರುಪೀಸ್ಗೂ ಕೊಡ್ಬೋದಿತ್ತು ಅವರು.
ಓಕೆ, ನಾನು ಹೇಳ್ತಾ ಇದ್ದೀನಿ ಇದು 300 ರೂಪಾಯಿ ಕ್ರೇಜಿ ವರ್ತಿದ್ದು, 500 ರೂಪಾಯಿ ವರ್ತಿತ್ತು. ನನಗೆ ತುಂಬ ಇಷ್ಟ ಆಯಿತು.
ಇವ್ರು ಏನಕ್ಕೆ ಹಿಂಗೆ ಇದ್ರೆ?
ಅಲ್ಲಿ ಟ್ರೈ ಮಾಡಿಲ್ವಲ್ಲ ಯಾವತ್ತು, ಅದಕ್ಕೆ ಅವಳಿಗೆ ಗೊತ್ತಿಲ್ಲ.
ಅಲ್ಲ, 50 ರೂಪಾಯಿ ವರ್ತು ಅಂತ ನೀವು ಪಟಾಕಿ ಮಾಡಿದ್ರಾ? ಪಟಾಕಿ ಹೆಂಗೆ
ಪಟಾಕಿ ಮಾಡೋದಲ್ಲ, ಅದೆಲ್ಲ 50 ರುಪೀಸ್ಗೂ ಕೊಡ್ಬೋದು, ಅಷ್ಟೊಂದು ಕಾಸ್ಟ್ಲಿ ಆಗಿರೋದು.
ಹೆಂಗ್ ಗೊತ್ತು? ಹೆಂಗೆ ಹೆಂಗೆ ಹೆಂಗೆ?
ಅಂದರೆ ನಾನು ಅಕಸ್ಮಾತ್ ಮಾಡ್ತಿದ್ರೆ ಪಟಾಕಿಗಳು ನಾನು 50 ರೂಪಾಯಿಗೆಲ್ಲ.
ಅಷ್ಟೇ.
ತುಂಬ ಮಜಾ ಆಯಿತು ಗೈಸ್, ಕ್ರೇಜಿ ಇತ್ತು. ಇವಾಗ ನೆಕ್ಸ್ಟ್ ಒನ್ನು 500 ರುಪೀಸ್ ಶಾರ್ಟು. ಸೊ ಅದನ್ನು ಟ್ರೈ ಮಾಡೋಣ ಬನ್ನಿ ಗೈಸ್. ಇದು 500 ರುಪೀಸ್ ಶಾರ್ಟು. ಸೊ ಇದನ್ನ ಟ್ರೈ ಮಾಡ್ತಾ ಇದ್ದೀನಿ ಇವಾಗ. ಸೊ ನೋಡೋಣ ಇದು ಯಾವ ಥರ ಬರುತ್ತೆ, ಸೌಂಡ್ ಯಾವ ಥರ ಇರುತ್ತೆ, ಆಮೇಲೆ ಮೇಲೋಗಿ ಯಾವ ಥರ ರಿಯಾಕ್ಟ್ ಮಾಡುತ್ತೆ ಅಂತ. Let's go, let's try 500 rupees. ಬನ್ನಿ ಬೇಡ ಪ್ಲೀಸ್. ಬೇಗ ಖಾಲಿ ಆಗೋಯ್ತು ಇದು. ಸಖತ್ ಅಂದರೆ ಸಖತ್ ಬೇಗ ಖಾಲಿ ಆಗೋಯ್ತು. But colours different different colours ಇತ್ತು. ನನಗೆ ಗೊತ್ತಿರಂಗೆ 300 ರೂಪಾಯಿ ಸ್ವಲ್ಪ ಚೆನ್ನಾಗಿತ್ತು ಇದಕ್ಕಿನ ಅಂತ ನನಗನ್ಸುತ್ತೆ, ಪರ್ಸ್ನಲ್ ಒಪಿನಿಯನ್. ನೀನು ಹಂಗೆ ಒಳಗಡೆ ಓಡೋದ್ರೆ ಏನು ನೋಡ್ತೀಯಾ? ಹಾಂ,
ಅವ್ರು ಇನ್ನೊಬ್ರು ಇದ್ದಾರಲ್ಲ, ಅವರಲ್ಲಿ
ಅವ್ರು ಸೆಕೆಂಡ್ ಫ್ಲೋರ್ಗೆ ಹೋಗ್ಬಿಟ್ಟವ್ರೆ.
ಹುಷಾರಿ, ಇನ್ನೊಂದ್ ಸ್ವಲ್ಪ ಹೊತ್ತು ಅಲ್ಲೇ, ಆಮೇಲೆ ಆಂಟಿ ಮಾಡಿ.
ಸೊ ಗೈಸ್, ಇವಾಗ ನೆಕ್ಸ್ಟು 1000 ರುಪೀಸ್ ಟ್ರೈ ಮಾಡೋಣ. ಸಿಮು, ನೀನು ಇಲ್ಲೇ ನಿಂತ್ಕೊಬೇಕು, ನೀನು ಹಂಗೆ ಆಗಿಂದ ಹೋದರೆ ವೇಸ್ಟು.
ಹಾಂ ಹೌದು,
ನಾನು ನಿನ್ನ ವ್ಲಾಗಿಗೆ ಅಷ್ಟೊಂದೆಲ್ಲ ಕಷ್ಟಪಡ್ತೀನಿ, ನೀನು ನೋಡೋದ್ರೆ
ಈ ಥರ ಮೋಸ ಮಾಡ್ಬೋದಾ ಸಿಮ್ರಾನ್ ಅವರೇ?
ನಾನು ಇಲ್ಲೇ ಇರ್ತೀನಲ್ಲ, ಒಟ್ಟಿಗೆ ಸತ್ತೋಗೋಣ ಅಮರ ಪ್ರೇಮಿಗಳ ಥರ.
ಹೇಳಿ ಹೇಳಿ ಅಂತ
ಗೈಸ್, ಇವಾಗ
ಅದ್ರಲ್ಲಿ ಇನ್ನೂ ಏನೋ ಇದೆ ನೋಡಿ,
ಏನೂ ಇಲ್ಲ. ಇದು ಎಷ್ಟಿರ್ಬೋದು ಹೇಳು?
1500.
1000. 1000ಕ್ಕೆ ಈ ಶಾರ್ಟ್ನ ನಾವು ಹಿಂಗೆ ಇಕ್ಕಿ ಒಂದು ಸೆಕೆಂಡಿಗೆ ಡಮ್ ಅಂದ್ ಹೋಗುತ್ತೆ ಅಂತ ಅನ್ಕೋತೀನಿ. ಆ 12 ಶಾರ್ಟ್ಸ್ ತುಂಬ ಇಷ್ಟ ಆಯಿತು. 30 ಶಾರ್ಟ್ಸ್ ಐತೆ, ಅದು ಕ್ರೇಜಿ ಆಗಿರುತ್ತೆ, ನೋಡೋಣ. Let's go guys, 1000ದು ಇದನ್ನು ಟ್ರೈ ಮಾಡೋಣ. ಇದು ಯಾವ ಥರ ತೋರಿಸುತ್ತೆ ಅಂತ ನೋಡೋಣ.
ಅದನ್ನ ಒದ್ಬಿಡ ಇನ್ನೊಂದಿಲ್ಲ. ತಡಿಯ ತಡಿಯ ತಡಿಯ,
ನೋಡ ಬಾಲಿ ಸಿಮು, ಅದು ನೋಡೋದಿಲ್ಲ ಅಂದ್ರೆ ಏನು ಕಾಣುತ್ತೆ ನಿಂಗೆ? ಬಾಲಿ, ಅದು ನೋಡೋದನ್ನ
ಬಿಡು, ಒಂದ್ ನಿಮಿಷ ಬಿಡು, ಒಂದ್ ನಿಮಿಷ ಬಿಡು.
ಅಲ್ಲೋಡು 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 ಅಲ್ಲೋಡು, ಮೇಲ್ ನೋಡು ಮೇಲ್ ನೋಡು ಮೇಲ್ ನೋಡು, ಸುಮ್ಮನೆ ಮೇಲ್.
Wow! Wow! So good! Wow!
ಏನು ಮಾಡ್ತೋದು ನಿನಗೆ? ಏನು ಮಾಡ್ತೀವಾಗ ಅದು ನಿನಗೆ? ಇಲ್ಲಿಂದ ಡಮ್ಮನ್ ಮೇಲೆ ಹೋಗುತ್ತೆ, ಅಲ್ಲಿ
ಹೋಗಿ.
Wow! Wow!
ಎಷ್ಟು ಔಟ್ ಆಫ್ 10?
ಇದು 1000 ತುಂಬಾ ಚೆನ್ನಾಗಿತ್ತು. ಇದಕ್ಕೆ ನಾನು ಒಂದು 100 ರೂಪಾಯಿ ಕೊಡ್ಬೋದು ಇದಕ್ಕೆ.
ಅಲ್ಲ, ನೀನು ಹಂಗೆ ಓಡೋದ್ರೆ ಎಲ್ಲಿಂದ ನೋಡ್ತೀಯ ನೀನು? ನಾನು ಎಳ್ಕೊಂಬರ್ಬೇಕಾ? ನಾನೇ ನೋಡೋಕ್ಕಾಗ್ತಿರ್ಲಿಲ್ಲ ನೀನು ಎಳ್ಕೊಂಬರೋ ಅಷ್ಟೊತ್ತಿಗೆ.
ನೀನ್ ನನ್ನ ನೋಡು.
ಗೈಸ್ let's go. ತುಂಬ ಮಜಾ ಬಂತು. ಇದು ಚೆನ್ನಾಗಿತ್ತು, ಕಲರ್ ಡಿಫ್ರೆಂಟ್ ಆಗಿತ್ತು ಅಂತ ಅನ್ಸುತ್ತೆ ಅಲ್ಲ?
ನೀವು ಸಿಮ್ರಾನ್ ಅವರೇ, ನೀವು ರನ್ನಿಂಗ್ ರೇಸ್ ಮಾಡ್ಕೊಂಡು ಮೇಲೆ ಹೋಗ್ತಾ ಇದೀರ ಅವಾಗಿಂದ.
ನನಗೇನು ನಾನು ಫಸ್ಟ್ ಟೈಮ್ ಕ್ರ್ಯಾಕರ್ಸ್ನ ಫೇಸ್ ಮಾಡ್ತಾ ಇದ್ರಿಂದ ತುಂಬಾ ಭಯ ಆಗ್ತದೆ ನನಗೆ.
ಆದ್ರೂ ನೀವು
ಫುಲ್ ಇಂಡಿಪೆಂಡೆಂಟ್ ವುಮೆನ್ ಅಪ್ಪ.
ಇಂಡಿಪೆಂಡೆಂಟ್ ವುಮೆನ್, ಪಟಾಕಿ ಇದ್ರಲ್ಲಿ ಇಂಡಿಪೆಂಡೆಂಟ್ ವುಮೆನ್ ಅಂತ ಅಲ್ಲ ನಾನು.
ಗೈಸ್, ಇದು 30 ಶಾರ್ಟ್ಸು. ಸೊ 12 ಶಾರ್ಟ್ಸ್ ತುಂಬ ಇಷ್ಟ ಆಯ್ತು ನನಗೆ. ಇವಾಗ ಕಂಟಿನ್ಯೂಸ್ ಶಾರ್ಟ್ಸ್ 30 ಶಾರ್ಟ್ಸ್ ಹೊಡಿಯೋಣ. ಇದು 1.5 2 ರೇಂಜಲ್ಲಿ ಇರಬೇಕು ಇದು ಪ್ರೈಸ್, ನಂಗೆ ಗೊತ್ತಿಲ್ಲ. ಸೊ ಗೈಸ್, ಸಿಮ್ರಾನ್ಗೆ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ದೊಡ್ಡ ಪಟಾಕಿ ಹಚ್ಚಿಸ್ತಾ ಇದ್ದೀನಿ. ಇವಾಗ ಬನ್ರಿ, ಬಾಯ್. ಬಾರೆ, ಹೋಗ್ಬೇಡ. ಮತ್ತೆ ಇಲ್ಲಿ ನಿಂತ್ಕೋ, ನಿಂತ್ಕೋ, ಇಲ್ಲಿ ನಿಂತ್ಕೋ, ಇಲ್ಲೇ ನಿಂತ್ಕೋ, ಇಲ್ಲೇ ನಿಂತ್ಕೋ. ಹತ್ರ ಬಂದ್ಬಿಡ್ತಿರ್ತಿ ನೀನು. ಹೋಗುತ್ತೆ ಇವಾಗ. ಅಲ್ಲೋಡು. ಓ
ವಾವ್!
ಓಯ್ ಓಯ್,
ಶಶಿ, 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 ನನ್ ಮುಖದ ಮೇಲೆ ಬೀಳ್ತಿದೆ.
ಓಡು ಓಡು. ಇಲ್ಲ ಇಲ್ಲ ಇಲ್ಲ. ಓಯ್, ಸೂಪರ್ ಗುರು ಇದು.
ಶಾಟ ಸೂಪರ್ ಯಾವ್ದೋ ಸುತ್ತಾ ಇದೆ ಇದು. ಎಲ್ಲೆಲ್ಲ ಹೊಡಿತಾ ಇದೆ. ನೋಡಿ, ಯಾವ್ದೋ ಹೊಡಿತಾ ಇದೆ.
ಖುಷಿ ಪಡು ಗುರು, 26 ಶಾರ್ಟ್ಸ್ ಹಿಂಗೆ ಹೋಗುತ್ತೆ ಇವಾಗ. ಸಖತ್ತಾಗಿ ಹೊಡಿತಾರೆ ಎಲ್ಲರೂ.
ಯಪ್ಪ, ನನ್ ಮೇಲೆ ಬಂದ್ಬಿಟ್ಟಿದೆ.
ಗೈಸ್, 26 ಶಾರ್ಟ್ಸ್.
ರಾಜಲ್ಲಿ.
ನೋಡ್ರಿ ಗೈಸ್, ಸಿಮ್ಮು ಅವರ್ ವಾಚಿಂಗ್.
ನನ್ ಮುಖದ ಮೇಲೆ ಬಿತ್ತದು ಗೊತ್ತಾ ನಿಮ್ಗೆ?
ಸುಳ್ಳು ಹೇಳ್ಬೇಡ. ಬಾಯ್ಲಿ ಇಲ್ಲಿ, ಬಾಯ್ಲಿ, ಇಲ್ಲಿ ನೋಡ್ ಬಾಯ್ಲಿ. ಇಲ್ಲೇನು ಕಾಣಿಸಲ್ಲ, ಅಲ್ಲಿ ನೋಡ್ ಬಾಲಿ.
ತೊಂದ್ರೆ ಕೊಡ್ತಿದ್ಯಾ ನನಗೆ? ಬಿಡಪ್ಪ ಮಂಜುನಾಥ್, ನೆಮ್ಮದಿ ಕೊಡಪ್ಪ ನಂಗೆ, ನನ್ ಕೈಲಿ ಆಗ್ತಿಲ್ಲ. ಮುಗೀತಾ?
ಮುಗೀತು.
ಪಕ್ಕನಾ?
ಪಕ್ಕ.
ಇದು ಅದಿನಕ್ಕಲ್ಲ, ಅದಕ್ಕೆ ಮಾತಾಡ್ತೀನಿ. ಮುಗಿತಿದ್ಯಾ?
ರಾಜ್ ಹಿಂಗೆ ನೋಡು.
ನಂಗೆ ಲಿಟ್ರಲಿ ಮುಖದ ಮೇಲೆ ಬಂತು ಗೊತ್ತಾ ಬೆಂಕಿ. ನಾನು ಎಷ್ಟು ಹೆದರ್ಕೊಬಿಟ್ಟಿದ್ದೆ. ನನ್ನ ಕೈ ಹಿಂಗ್ ಇಡ್ತಿಲ್ಲ ಅಂದ್ರೆ ಪಕ್ಕ ಏನಾದ್ರು ಸುಟ್ಕೊಬಿಟ್ಟೆ.
ಇಲ್ಲ, ಹಂಗ್ ಬರಲ್ಲ ಅದು. ಅದು ಆ ಥರ ಸುಡೋ ಥರ ಪಟಾಕಿ ಬರಲ್ಲ ಅದು.
ಅಲ್ಲಿ ರಾಜಲ್ಲಿ.
ರಾಜ್ ಎದ್ದು ಇಲ್ಲಿ ಕೂತಿದ್ದವನು ಓಡ್ಬಿಟ್ಟವನೆ. ಏ, ಏನು ಕೈಲೋಡೋಗಿದ್ಯಾ?
ಇಲ್ಲಿ ಬಿದ್ದು
ಇಲ್ಲೇ ಹಾಕೋ ಬೀಳ್ಸ, ಇಲ್ಲಿ ಬೀಳ್ಸ.
ಬೇಜಾರಾಗ್ತದೆ.
ಗೈಸ್, ಬೋನೆ ಟೆಂಟ್ ಆಗ್ಬಿಟ್ಟಿದೆ ಗೈಸ್.
17 Pro Max orange.
70 Pro. ಅಲ್ಲ ಗುರು, ಇಲ್ಲಿ ಯಾರು ಗುರು ಇಕ್ಕೊಂಡ್ ಕುತ್ಕೊಂತಾರೆ ಇಲ್ಲಿಗೆ?
ಅದ್ ಬಂದ್ ಹಿಂಗ್ ಬಿತ್ತು ಪಟ್ಟಂತ. ಎಲ್ಲಾರ್ ಕಡೆ ಬಿತ್ತದ.
ಎಲ್ಲಾರ್ ಕಡೆ ಬಿತ್ತು ಗುರು ಅದು ಸೆಕೆಂಡ್ ಶಾಟು. ಗೈಸ್, ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ತುಂಬಾ ನರ್ವ್ ಚಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಅಲ್ವಾ?
ತುಂಬಾ ಕೆಟ್ಟದಾಗಿತ್ತು, ತುಂಬಾ ಕೆಟ್ಟದಾಗಿತ್ತು.
ಕೊನೆ ಸಲ.
ಗೈಸ್, ಅದು ಸಿಮ್ರಾನ್ ಹಚ್ಚಿದ ಪಟಾಕಿನೇ ಹಿಂಗಾಗ್ಬೇಕಾ? ಏನಕ್ಕೆ ಸಿಮ್ಮು? ಗೈಸ್, ಇವಾಗ ನೆಕ್ಸ್ಟ್ ಶಾಟ್ ಟ್ರೈ ಮಾಡ್ತೀನಿ. 2,500ದಂತೆ ಟ್ರೈ ಮಾಡೋಣ ಬನ್ನಿ, let's go. Guys, ಈಗ ನೋಡ್ತಾ ಇದ್ದೀರಾ ನೀವು 2,500ದ ಶಾಟ್ ಇದು. ಸೊ ಇದು ಯಾವ ಥರ ರಿಯಾಕ್ಟ್ ಮಾಡುತ್ತೆ ಅಂತ ನೋಡೋಣ, ಇದು ಯಾರ ಮೇಲೆ ಆರುತ್ತೆ ಅಂತ ನೋಡೋಣ ಬನ್ನಿ. Guys ready? Guys
ನೀನ್ ಯಾಕೆ ಓಡ್ ಹೋಗ್ತಾ ಇದೆ?
First time ಎದುರ್ಕೊಂಡು ಹೊಡೋಗ್ತಾರೆ ಪಟಾಕಿ. ಓ ಬಾ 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 ಭಯಾನಕ ಇದು. ಓಯ್ ಸೆಕ್ಸಿ
ವಾವ್.
ವರ್ತ್ ಇದು, 2,500 ಕ್ರೇಜಿ ವರ್ತ್.
ನೋಡೇ ಇಲ್ಲ ಸಿಮ್ರನ್.
ಬಟ್ ಒಂದೇ ಶಾರ್ಟಲ್ಲಿ ಹೋಗ್ಬಿಡ್ತಂತ ಬೇಜಾರಿದು. ಇವಳು ನೋಡೇ ಇಲ್ಲ, ಆಲ್ರೆಡಿ ವಾವ್ ಅಂತ ರಿಯಾಕ್ಟ್ ಮಾಡ್ತಾ ಇದ್ದಾಳೆ, ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ.
ಯಾವ ಕಲರ್ ಬಂತು ಮೇಲೆ?
ಹೇಳು,
ಬ್ಲೂ.
ಅದ್ರ ಮೇಲೆ ನೋಡಿ ಹೇಳ್ತಾವಳೆ.
ಅಲ್ಲ, ಅದ್ರ ಜೊತೆಗೆ ಇನ್ನೊಂದು ಲೈನ್ ಯಾವ ಕಲರ್ ಬಂತು?
White.
Orange.
Let's go guys, ಇವಾಗ ಇನ್ನೊಂದು ದೊಡ್ಡದು ಟ್ರೈ ಮಾಡೋಣ ಗೈಸ್. ಇದು 3,000ದು ಇವೆರಡು ಬಂದೈತೆ ಆ್ಯಕ್ಚುಲಿ. ಇಲ್ಲೊಂದು ಇಲ್ಲೊಂದು ಇವೆರಡು ಸೇರಿ 3,000 ಅಂತೆ. ಸೊ ಇವೆರಡನ್ನು ಸಪ್ರೇಟ್ ಸಪ್ರೇಟ್ ಶಾರ್ಟ್ನ ಇವಾಗ ಹೊಡೆಯೋಣ ಬಂದ್ರಿ. ಸೊ let's see ಯಾವ್ದು ಚೆನ್ನಾಗಿ ಹೊಡೆಯುತ್ತೆ ಅಂತ. ಬಾಲಿ ಸಿಮ್ಮು ಬರಬೇಕು, ಸೀರಿಯಸ್ ಆಗಿ ಹೇಳ್ತಾನೆ Simmu. Oh my god,
Wow.
next shot ನೀನೆಲ್ಲ ಹೊಡೆಯೋದು?
ನಿನಗೆ ನನ್ನ ಮೇಲೆ ಆಣೆ, ನನ್ನ ಜೊತೆ ಹಿಂಗೆಲ್ಲ ಬಿಹೇವ್ ಮಾಡ್ಬೇಡ ನೀನು.
ನಾನು ನಿನಗೆ ಹೇಳಿದೆ ತಾನೆ ಬಾಯ್ಲಿ ಬಾಯ್ಲಿ ಅಂತ.
ನಾನು ಇಲ್ಲೇ ಇದ್ದೆ, ಇಲ್ಲೇ ಇದ್ದೆ, ಇಲ್ಲೇ ಇದ್ದೆ, ನಾನು ಇಲ್ಲೇ ಇದ್ದೆಪ್ಪ.
ಇಲ್ಲಿ ಎಲ್ಲಿದ್ದೆ ನಾನು ನೋಡಿದೆ ಎಲ್ಲಿದ್ದೆ ಅಂತ. ಕ್ಯಾಮ್ರಾ ಪ್ರೂಫ್ ಇದೆ ನೀನು ಎಲ್ಲಿದ್ದೆ ಅಂತ.
ಆಕ್ಚುಲಿ ನಾನು ಇಲ್ಲೇ ಇದ್ದೆ, ಬಟ್ ನಾನಲ್ಲಿ ಓಡೋಗಿದ್ದೆ ಆಯ್ತಾ?
ಸರಿ, ಇನ್ನೊಂದು ಶಾಟ್ ನಿನಗೆ ಅಂತಾನೆ ತೆಗ್ದು ಬಾ, ಅದನ್ನೇ ಹೊಡಿ. ಗೈಸ್, 3,000ದು ಎರಡನೇ ಶಾಟ್ ಹೊಡಿತಾ ಇದೀನಿ, ಬನ್ರಿ let's go. ಹೋಗಂಗಿಲ್ಲ, ನನ್ನ ಮೇಲೆ ಹಣೆ ಮಾಡಿದ್ಯಾ? ಫಸ್ಟ್ ಇಲ್ಲಿ ತೋರಿಸು ಬಾಯ್ಲಿ, ಅದೇನು ಮಾಡಲ್ಲ ಬಾಯ್. ಅಲ್ಲೋಡು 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 ಬಾಯ್ಲಿ. ಇವಳು
ವಾವ್ ವಾವ್, ಮೂವ್ ಆಗಿಲ್ಲ, ಅದೇ ಜಾಗದಲ್ಲಿದೆ. ಗಾಡ್
ನೋಡ್ದೆ ಹೆಂಗೆ ಹೇಳ್ಕೊಂಬಂದಿ ನಿನ್ನ ಅಂತ. ಸೆಕೆಂಡ್ ಕ್ಯಾಮ್ರಾ ಇದ್ರೆ ನಿನ್ನ ತೋರಿಸ್ತಾ ಇದ್ದೆ.
ಅಲ್ಲ, ನನಗೆ ಈ ಜಾಗದಲ್ಲಿ ಹೇಳಿದ್ದು ಇಲ್ಲೇ ನಿಂತಿರು ಅಂತ, ನಾನು ಇಲ್ಲೇ ನಿಂತಿದ್ದೆ, ಬಟ್ ಹಿಂಗ್ ತಿರ್ಕೊಂಡಿದ್ದೆ.
ಸೊ ಇದು 3,500-4,000 ಶಾರ್ಟ್ ಅಂತ ಇದು. ಸೊ ಇದು ಲಾಸ್ಟ್ ಶಾಟ್ ನಮ್ಮದು. ಸೊ ಇದನ್ನು ಇವಾಗ ಟ್ರೈ ಮಾಡೋಣ. ಇದಾದಮೇಲೆ ಒಂದಷ್ಟು ಚಿಕ್ಕ ಮಕ್ಳ ಆಟಗಳಿರುತ್ತೆ ಅವ್ರದ್ದು, ಅದನ್ನು ನೋಡ್ಕೊಳ್ಳೋಣ. ಫಸ್ಟ್ ಈ shot, let's go. The final shot of the night, ಇವತ್ತಿನ ಫೈನಲ್ MVP shot ಇದು. ಸೊ ಇದು ನೋಡೋಣ ಇದು ಯಾವ ಥರ ಬರುತ್ತೆ ಅಂತ. ಸಿಮೆ ಎಕ್ಸೈಟೆಡ್ ವೆರಿ ಮಚ್. ಇಲ್ಲಿಂದ ಅವರೇ ನನ್ನ ಮೇಲೆ ಆಣೆ.
ಇಲ್ಲಿಂದ ಅಲ್ಲ,
ಇದು last shot Simu, you should not go please.
ಅಲ್ಲಿ ಅಲ್ಲೇ.
Let's go. ನಿಮ್ಮ ಬಾಯಲ್ಲಿ ಬಾ
ಒಂದ್ ನಿಮಿಷ, ಇಲ್ಲೇ ಇಲ್ಲೇ ಇದೆ ಬಿಡು.
ಬಾ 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 ಬಾಜೆ ಬಾಜೆ ಬಾಜೆ.
So beautiful.
Pink colour ಅಷ್ಟೇ ಇದು.
It was so beautiful. It was so beautiful. I wish I could mesmerize them.
ಅಲ್ಲಿ ನಿಂತ್ಕೊಂಡು ಅಂತಿದ್ದೆ. Okay guys, so full fun ಇತ್ತು, ಮಜಾ ಇತ್ತು. ಇವಾಗ ಚಿಕ್ಕ ಚಿಕ್ಕ ಪಟಾಕಿಗಳಿದಾವೆ ಒಂದಷ್ಟು, ಅದನ್ನು ಹಾಕ್ಕೊಂಡು ಆಟ ಆಡ್ತಾರೆ. ಸೊ ನಂದಿಷ್ಟೇ, ಲವ್ you, ಬಾ.
ಬಾಯ್ ಬಾಯ್ ಮಾಡ್ಬಿಡು.